ಇಂದು ರಾಯಚೂರು ಗ್ರಾಮೀಣ ಶಾಸಕರ ಕಾರ್ಯಾಲಯದಲ್ಲಿ ಜನಪ್ರಿಯ ಶಾಸಕರು, ಕರ್ನಾಟಕ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರನ್ನ ರಾಯಚೂರು ಜಿಲ್ಲಾ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರರ ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಗಾರಲ್ದನ್ನೇ ವೀರನ್ಗೌಡ, PrajaPower TV, Raichur.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನ ರಾಯಚೂರು ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಮತ್ತು ಮುಖಂಡರಿಗೂ, ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ನನ್ನ ಎಲ್ಲ ಮತದಾರ ಬಂಧುಗಳಿಗೂ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ಶುಭಾಶಯಗಳನ್ನು ನಿಮಗೆ ತಿಳಿಸಿ, ಈ ವರ್ಷ ಬರುವಂಥ ದಿನಗಳಲ್ಲಿ ಉತ್ತಮವಾದಂಥ ಮಳೆಯಾಗಿ ರೈತಾಪಿ ವರ್ಗಕ್ಕೆ ಉತ್ತಮವಾದಂಥ ಬೆಳೆಯನ್ನು ಸಿಗಲಿ ಮತ್ತು ಯುವ ಯುವಕರಿಗೆ ಯುವ ನಾಯಕರುಗಳ ಕಟ್ಟಿದಂಥ ಕನಸುಗಳು, ಚಿಂತನೆಗಳಿರುವಂಥ ಕನಸನ್ನ ನನಸಾಗಲಿ ಮತ್ತು ತಮ್ಮ ಭವಿಷ್ಯ ಉಜ್ವಲವಾಗಲಿ, ಆರೋಗ್ಯ ಭಾಗ್ಯವನ್ನು ಭಗವಂತ ಕೊಡಲಿ ಮತ್ತು ಎಲ್ಲ ಸಮಾಜದ ಮತ್ತು ಎಲ್ಲ ಧಾರ್ಮಿಕ ಬಂಧುಗಳಲ್ಲಿ ಕೂಡ ಸೌಹಾರ್ದತೆಯನ್ನು ಹೊಂದಿ ಶಾಂತಿಯನ್ನು ನೆಲೆಸಿ ಈ ದೇಶ, ಈ ರಾಜ್ಯದಲ್ಲಿ ಕೂಡ ಶಾಂತಿ ನೆಲೆಸೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಆ, ಬರುವಂಥ ದಿನಗಳಲ್ಲಿ ಹೊಸ ಚಿಂತನೆಗಳೊಂದಿಗೆ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರನೇ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ತಿಳಿಸುತ್ತೇನೆ.